ಎಲ್ಲ ಆತ್ಮೀಯ ಸ್ಪರ್ಧಾ ಮಿತ್ರರನ್ನು ಮತ್ತೊಮ್ಮೆ ಕೌಟಿಲ್ಯ ವೇದಿಕೆಗೆ ಸ್ವಾಗತಿಸುತ್ತಾ, ಇವತ್ತಿನ ಈ ಒಂದು ಅವಧಿಯಲ್ಲಿ 8ನೇ ತರಗತಿಯ ಸಮಾಜ ವಿಜ್ಞಾನ ಪುಸ್ತಕದಲ್ಲಿ ಬರುವಂಥ ಬಹು ಆಯ್ಕೆಗಳಿಗೆ ಸಂಬಂಧಪಟ್ಟಂತೆ ಹಿಂದಿನ ಎರಡು ವಿಡಿಯೋನಲ್ಲಿ ಪ್ರಮುಖವಾಗಿ 41 ಪ್ರಶ್ನೆಗಳನ್ನು ಚರ್ಚೆ ಮಾಡಲಾಗಿದೆ. ಇವತ್ತಿನ ಈ ಒಂದು ಅವಧಿಯಲ್ಲಿ 41ರ ನಂತರ ಬರುವಂಥ ಪ್ರಶ್ನೆಗಳನ್ನು ಚರ್ಚೆ ಮಾಡೋಣ. ಈ ಒಂದು ವಿಡಿಯೋ ವಿಶೇಷವಾಗಿ TET ಎಕ್ಸಾಮಿಗೆ ಓದುವಂಥ ಅಭ್ಯರ್ಥಿಗಳಿಗೆ ಬಹಳ ಉಪಯುಕ್ತವಾಗಿದೆ ಹಾಗೂ ಪ್ರೈಮರಿ ಮತ್ತು ಹೈಸ್ಕೂಲ್ ಟೀಚರ್ ಸಿದ್ಧತೆ ನಡೆಸುವಂಥ ಅಭ್ಯರ್ಥಿಗಳಿಗೆ ಅತಿ ಪ್ರಮುಖವಾಗಿದೆ. ಅದನ್ನು ಹೊರತುಪಡಿಸಿ ಉಳಿದಂಥ ಎಲ್ಲ ಎಕ್ಸಾಮ್ಗಳಿಗೂ ಕೂಡ 8ನೇ ತರಗತಿಯ ಸಮಾಜ ವಿಜ್ಞಾನ ಪುಸ್ತಕದಲ್ಲಿ ಬರುವಂಥ ಬಹು ಆಯ್ಕೆ ಪ್ರಶ್ನೆಗಳನ್ನ ಆಯ್ದುಕೊಂಡು ಈ ಒಂದು ಅವಧಿಯಲ್ಲಿ ಚರ್ಚೆ ಮಾಡೋಣ. ಪ್ರಶ್ನೆ ಸಂಖ್ಯೆ 42, ಸಿದ್ಧಾರ್ಥ ಯಾವ ಬುಡಕಟ್ಟಿನ ರಾಜನಾಗಿದ್ದನು ಎಂಬ ಪ್ರಶ್ನೆ ಇದೆ. ಸಿದ್ಧಾರ್ಥ ಮಹಾವೀರನ ತಂದೆ ಹೆಸರದು. ಆ ಮಹಾವೀರನ ತಂದೆ ಸಿದ್ಧಾರ್ಥ ಯಾವ ಬುಡಕಟ್ಟಿನ ರಾಜನಾಗಿದ್ದನು ಎಂಬ ಪ್ರಶ್ನೆ ಇದೆ. ಅದಕ್ಕೆ ಉತ್ತರ ಏನು? ಸಿದ್ಧಾರ್ಥ ಎಂಬುವನು ಜ್ಞಾತ್ರಿಕ ಬುಡಕಟ್ಟಿನ ರಾಜನಾಗಿದ್ದನು. ಪ್ರಶ್ನೆ ಸಂಖ್ಯೆ 43, ಮಹಾವೀರನ ತಾಯಿಯ ಹೆಸರೇನು ಅಂತ ಪ್ರಶ್ನೆ ಇದೆ. ಮಹಾವೀರನ ತಾಯಿಯ ಹೆಸರೇನು? ತ್ರಿಶಲಾ ದೇವಿ. ತಂದೆ ಸಿದ್ಧಾರ್ಥ, ತಾಯಿ ತ್ರಿಶಲಾ ದೇವಿ. ಪ್ರಶ್ನೆ ಸಂಖ್ಯೆ 44, ತ್ರಿಶಲಾದೇವಿ ಯಾವ ರಾಜ್ಯದ ಮಹಾರಾಣಿ ಆಗಿದ್ದರು ಎಂಬ ಪ್ರಶ್ನೆ ಇದೆ. ತ್ರಿಶಲಾದೇವಿ ಎಂಬುದು ಮಹಾವೀರನ ತಾಯಿಯ ಹೆಸರು. ಆ ತಾಯಿ ಯಾವ ಒಂದು ರಾಜ್ಯದ ಮಹಾರಾಣಿ ಆಗಿದ್ದರು ಎಂಬ ಪ್ರಶ್ನೆ ಇದೆ. ಅದಕ್ಕೆ ಉತ್ತರ ಏನು? ಲಿಚ್ಚೇವಿ ರಾಜ್ಯದ ಮಹಾರಾಣಿಯಾಗಿ ಅವರು ಅಧಿಕಾರವನ್ನು ನಡೆಸ್ತಾ ಇದ್ದರು. ಪ್ರಶ್ನೆ ಸಂಖ್ಯೆ 45, ಮಹಾವೀರನು ಯಾವ ವಯಸ್ಸಿನಲ್ಲಿ ಕೈವಲ್ಯ ಜ್ಞಾನವನ್ನು ಪಡೆದನು ಎಂಬ ಪ್ರಶ್ನೆ ಇದೆ. ಮಹಾವೀರನು ತನ್ನ 42ನೇ ವಯಸ್ಸಿನೊಳಗೆ ಕೈವಲ್ಯ ಜ್ಞಾನವನ್ನು ಪಡೆಯುವಂಥ ಕೆಲಸವನ್ನು ಮಾಡ್ತಾನೆ. ಕೈವಲ್ಯ ಜ್ಞಾನ ಅಂದ್ರೇನು ಅದರ ಬಗ್ಗೆ ನಿಮ್ಗೆ ತಿಳ್ಕೋಬೇಕು. ಕೈವಲ್ಯ ಜ್ಞಾನ ಅಂತಂದ್ರೆ ಜ್ಞಾನೋದಯ ಎಂದರ್ಥ. ಮಹಾವೀರ ತನ್ನ 42ನೇ ವಯಸ್ಸಿನೊಳಗೆ ಜ್ಞಾನೋದಯವನ್ನು ಪಡೆಯುವಂಥ ಕೆಲಸವನ್ನು ಮಾಡ್ತಾನೆ. ಪ್ರಶ್ನೆ ಸಂಖ್ಯೆ 47, ಮಹಾವೀರನು ಎಲ್ಲಿ ಮರಣವನ್ನು ಒಪ್ಪಿದರು ಎಂಬ ಪ್ರಶ್ನೆ ಇದೆ. ಮಹಾವೀರನು ಮರಣವನ್ನು ಒಪ್ಪಿದ್ದು ಬಿಹಾರದ ಪಾವಾಪುರಿ ಎಂಬಲ್ಲಿ ಏನಾತನ ಮರಣವನ್ನು ಒಪ್ಪುವಂಥ ಕೆಲಸವನ್ನು ಆಗ್ತದೆ.
ಪ್ರಶ್ನೆ ಸಂಖ್ಯೆ 48, ಮಹಾವೀರನು ಎಷ್ಟನೇ ವಯಸ್ಸಿನಲ್ಲಿ ಮರಣವನ್ನು ಒಪ್ಪಿದರು ಎಂಬ ಪ್ರಶ್ನೆ ಇದೆ. ಅದಕ್ಕೆ ಉತ್ತರ ಏನು? ತನ್ನ ಒಂದು 72ನೇ ವಯಸ್ಸಿನೊಳಗೆ ಮಹಾವೀರನು ಮರಣವನ್ನು ಒಪ್ಪುವಂಥ ಕೆಲಸ ಆಗ್ತದೆ. ನೋಡ್ರಿ, 42ನೇ ವಯಸ್ಸಿನೊಳಗೆ ಜ್ಞಾನೋದಯ ಆಗ್ತದೆ. ಜ್ಞಾನೋದಯ ಆದ 30 ವರ್ಷದ ನಂತರ ಏನಾಗ್ತಾನೆ? ಮಹಾವೀರನು ಮರಣವನ್ನು ಒಪ್ತಾರೆ. 49, ಜೈನ ಧರ್ಮದ ತ್ರಿರತ್ನಗಳು ಯಾವುವು ಎಂಬ ಪ್ರಶ್ನೆ ಇದೆ. ಜೈನ ಧರ್ಮದ ತ್ರಿರತ್ನಗಳು ಮೂರದವು. ಒಂದು ಸಮೈಕ ಜ್ಞಾನ, ಆಮೇಲೆ ಸಮೈಕ ದರ್ಶನ, ಆಮೇಲೆ ಸಮೈಕ ಚಾರಿತ್ರ್ಯ. ಜ್ಞಾನ, ದರ್ಶನ ಮತ್ತು ಚಾರಿತ್ರ್ಯ ಎಂಬುವುದು ಜೈನ ಧರ್ಮದ ತ್ರಿರತ್ನಗಳು ಆಗಿವೆ. ಪ್ರಶ್ನೆ ಸಂಖ್ಯೆ 50, ಜೈನ ಧರ್ಮದ ಬಹುಮುಖ್ಯ ಆಯಾಮ ಯಾವುದು? ಜೈನ ಧರ್ಮದ ಬಹುಮುಖ್ಯ ಆಯಾಮ ಯಾವುದು ಎಂಬ ಪ್ರಶ್ನೆ ಇದೆ. ಜೈನ ಧರ್ಮದ ಬಹುಮುಖ್ಯ ಆಯಾಮ ಅಂತ ಯಾವ ಅಂತಂದ್ರೆ ಕರ್ಮ ಸಿದ್ಧಾಂತ. ಯಾವ ಸಿದ್ಧಾಂತ? ಕರ್ಮ ಸಿದ್ಧಾಂತ. ಪ್ರಶ್ನೆ ಸಂಖ್ಯೆ 51, ಜೈನ ಧರ್ಮದ ಎರಡು ಪಂಗಡಗಳು ಯಾವುವು? ಜೈನ ಧರ್ಮದ ಎರಡು ಪಂಗಡಗಳು ಯಾವುವು ಎಂಬ ಪ್ರಶ್ನೆ ಇದೆ. ಜೈನ ಧರ್ಮದಲ್ಲಿ ಪ್ರಮುಖವಾಗಿ ಎರಡು ಪಂಗಡ ಬರ್ತಾವು. ಒಂದು ಶ್ವೇತಾಂಬರ, ಇನ್ನೊಂದು ದಿಗಂಬರ. ಶ್ವೇತಾಂಬರ ಮತ್ತು ದಿಗಂಬರ ಎಂಬುದು ಜೈನ ಧರ್ಮದ ಎರಡು ಪಂಗಡಗಳಾಗಿವೆ. ಪ್ರಶ್ನೆ ಸಂಖ್ಯೆ 52, ಜೈನ ಧರ್ಮದ ಗ್ರಂಥಗಳು ಯಾವ ಭಾಷೆಯಲ್ಲಿವೆ ಎಂಬ ಪ್ರಶ್ನೆ ಇದೆ. ಜೈನ ಧರ್ಮದ ಗ್ರಂಥಗಳು ಯಾವ ಭಾಷೆಯಲ್ಲಿವೆ? ಉತ್ತರ, ಜೈನ ಧರ್ಮದ ಗ್ರಂಥಗಳು ಪ್ರಾಕೃತ ಭಾಷೆಯಲ್ಲಿ ಕಂಡುಬರ್ತಾವೆ. ಯಾವ ಭಾಷೆ? ಪ್ರಾಕೃತ ಭಾಷೆಯಲ್ಲಿ ಕಂಡುಬರ್ತಾವೆ. ಪ್ರಶ್ನೆ ಸಂಖ್ಯೆ 53, ಜೈನ ಧರ್ಮದಲ್ಲಿದ್ದ ಕನ್ನಡದ ಕವಿಗಳು ಯಾರು ಎಂಬ ಪ್ರಶ್ನೆ ಇದೆ. ಜೈನ ಧರ್ಮದಲ್ಲಿದ್ದ ಕನ್ನಡದ ಕವಿಗಳು. ಉತ್ತರ, ಪಂಪ, ರನ್ನ, ಪೊನ್ನ ಮತ್ತು ಜನ್ನ. ಈ ನಾಲ್ಕು ಕವಿಗಳು ಕನ್ನಡದ ಕವಿಗಳಾಗಿದ್ದು ಇವು ಜೈನ ಧರ್ಮದ ಆಸ್ಥಾನದಲ್ಲಿ ಇದ್ದರು. ಪ್ರಶ್ನೆ ಸಂಖ್ಯೆ 54, ಬೌದ್ಧ ಧರ್ಮದ ಸ್ಥಾಪಕ ಯಾರು? ಈಜಿ ಪ್ರಶ್ನೆ ಇದೆ. ಬೌದ್ಧ ಧರ್ಮದ ಸ್ಥಾಪಕ ಯಾರಂತಂದ್ರೆ ಗೌತಮ ಬುದ್ಧ. ಯಾರು? ಗೌತಮ ಬುದ್ಧ. ಪ್ರಶ್ನೆ ಸಂಖ್ಯೆ 55, ಗೌತಮ ಬುದ್ಧನ ಇನ್ನೊಂದು ಹೆಸರೇನು? ಗೌತಮ ಬುದ್ಧನನ್ನು ಇನ್ನೊಂದು ಹೆಸರು ಏನಂತ ಎಂಬ ಪ್ರಶ್ನೆ ಇದೆ. ಗೌತಮ ಬುದ್ಧನ ಮೊದಲನೇ ಹೆಸರು ಯಾವುದು? ಸಿದ್ಧಾರ್ಥ. ಯಾವುದು? ಸಿದ್ಧಾರ್ಥ. ಈ ಸಿದ್ಧಾರ್ಥ ಅಂದ್ಕೊಂಡು ನಿಮ್ಮ ತಲೆ ಒಳಗೆ ಏನು ನೆನಪಾಗಬೇಕಂತಂದ್ರೆ ಸಿದ್ಧಾರ್ಥ ಎಂಬುದು ಮಹಾವೀರನ ತಂದೆಯ ಹೆಸರು. ಇಲ್ಲಿ ಗೌತಮ ಬುದ್ಧನ ಇನ್ನೊಂದು ಹೆಸರು ಸಿದ್ಧಾರ್ಥ, ಮಹಾವೀರನ ತಂದೆಯ ಹೆಸರೇನು? ಅದು ಕೂಡ ಸಿದ್ಧಾರ್ಥ.
ಪ್ರಶ್ನೆ ಸಂಖ್ಯೆ 56, ಗೌತಮ ಬುದ್ಧನ ತಂದೆಯ ಹೆಸರೇನು? ಗೌತಮ ಬುದ್ಧನ ತಂದೆಯ ಹೆಸರೇನು ಎಂಬ ಪ್ರಶ್ನೆ ಇದೆ. ಆತನ ತಂದೆಯ ಹೆಸರು ಯಾರು? ಶುದ್ಧೋಧನ. ಯಾರು? ಶುದ್ಧೋಧನ ಎಂಬುದು ಗೌತಮ ಬುದ್ಧನ ತಂದೆಯ ಹೆಸರು. ಪ್ರಶ್ನೆ ಸಂಖ್ಯೆ 57, ಶುದ್ಧೋಧನ ಯಾವ ಕುಲದವನು? ಗೌತಮ ಬುದ್ಧನ ತಂದೆ ಶುದ್ಧೋಧನ. ಆ ಶುದ್ಧೋಧನನ ಕುಲ ಯಾವುದು ಎಂಬ ಪ್ರಶ್ನೆ ಇದೆ. ಶುದ್ಧೋಧನ ಕುಲ ಯಾವುದು? ಶಾಕ್ಯ ಕುಲ. ಯಾವ ಕುಲ? ಶಾಕ್ಯ ಕುಲ. ಪ್ರಶ್ನೆ ಸಂಖ್ಯೆ 58, ಗೌತಮ ಬುದ್ಧನು ತನ್ನ ಮೊದಲ ಬೋಧನೆಯನ್ನು ಎಲ್ಲಿ ಬೋಧಿಸಿದನು? ಗೌತಮ ಬುದ್ಧನು ತನ್ನ ಮೊದಲ ಬೋಧನೆಯನ್ನು ಎಲ್ಲಿ ಬೋಧಿಸಿದನು ಎಂಬ ಪ್ರಶ್ನೆ ಇದೆ. ಅದಕ್ಕೆ ಉತ್ತರ ಯಾವುದು? ಗೌತಮ ಬುದ್ಧನು ತನ್ನ ಮೊದಲ ಬೋಧನೆಯನ್ನು ಬನಾರಸ್ ಸಮೀಪದ ಸಾರನಾಥದ ಜಿಂಕೆವನದಲ್ಲಿ ತನ್ನ ಮೊದಲ ಬೋಧನೆಯನ್ನು ಮಾಡುವಂಥ ಕೆಲಸವನ್ನು ಗೌತಮ ಬುದ್ಧ ಮಾಡ್ತಾನೆ. ಎಲ್ಲಿ? ಬನಾರಸ್ ಸಮೀಪದ ಸಾರನಾಥ ಜಿಂಕೆವನದಲ್ಲಿ. ಓಕೆನಾ? 59, ಗೌತಮ ಬುದ್ಧನ ಮೊದಲ ಬೋಧನೆಯನ್ನು ಏನೆಂದು ಕರೆಯುತ್ತಾರೆ? ಏನು ಸಾರನಾಥ ಜಿಂಕೆವನದೊಳಗೆ ಏನು ಬೋಧನೆ ಮಾಡ್ತಾನಲ್ಲ, ಆ ಬೋಧನೆಗೆ ಏನಂತ ಕರೀತಾರೆ ಅಂತೇಳಿ ಪ್ರಶ್ನೆ ಇದೆ. ಅದಕ್ಕೆ ನಾವೇನು ಕರಿತೀವಿ? ಧರ್ಮಚಕ್ರ ಪ್ರವರ್ತನ. ಏನು? ಗೌತಮ ಬುದ್ಧನ ಮೊದಲ ಬೋಧನೆ ನಾವೇನು ಕರಿತೀವಿ? ಧರ್ಮಚಕ್ರ ಪ್ರವರ್ತನ. ಓಕೆನಾ? ಪ್ರಶ್ನೆ ಸಂಖ್ಯೆ 60, ಗೌತಮ ಬುದ್ಧನು ಯಾವ ಭಾಷೆಯಲ್ಲಿ ಬೋಧನೆಯನ್ನು ಮಾಡಿದನು ಎಂಬ ಪ್ರಶ್ನೆ ಇದೆ. ಗೌತಮ ಬುದ್ಧನು ಯಾವ ಭಾಷೆಯಲ್ಲಿ ಬೋಧಿಸಿದನು? ಅದಕ್ಕೆ ಉತ್ತರ ಯಾವುದು? ಗೌತಮ ಬುದ್ಧನು ಪ್ರಾಕೃತ ಭಾಷೆಯಲ್ಲಿ ಬೋಧನೆ ಮಾಡುವಂಥ ಕೆಲಸವನ್ನು ಮಾಡ್ತಾನೆ. ಪ್ರಶ್ನೆ ಸಂಖ್ಯೆ 61, ಅಷ್ಟಾಂಗ ಮಾರ್ಗವನ್ನು ಬೋಧಿಸಿದವರು ಯಾರು ಎಂಬ ಪ್ರಶ್ನೆ ಇದೆ. ಅಷ್ಟಾಂಗ ಮಾರ್ಗವನ್ನು ಬೋಧನೆ ಮಾಡಿದಂಥ ವ್ಯಕ್ತಿ ಯಾರು? ಗೌತಮ ಬುದ್ಧ. ಯಾರು? ಗೌತಮ ಬುದ್ಧ. ಓಕೆನಾ? ಆತನ ಬೋಧನೆ ಪ್ರಾಕೃತ ಭಾಷೆಯಲ್ಲಿದೆ. ಎಷ್ಟು ಮಾರ್ಗಗಳನ್ನು ಬೋಧಿಸಿದ? ಅಷ್ಟಾಂಗ ಮಾರ್ಗವನ್ನು ಬೋಧಿಸುವಂಥ ಕೆಲಸವನ್ನು ಗೌತಮ ಬುದ್ಧ ಮಾಡ್ತಾನೆ. ಓಕೆನಾ? ಇವತ್ತಿನ ಈ ಒಂದು ಅವಧಿಯಲ್ಲಿ 8ನೇ ತರಗತಿಯ ಸಮಾಜ ವಿಜ್ಞಾನ ಪುಸ್ತಕಕ್ಕೆ ಸಂಬಂಧಪಟ್ಟಂತೆ 41ರಿಂದ 61 ಪ್ರಶ್ನೆಗಳನ್ನು ಚರ್ಚೆ ಮಾಡಲಾಗಿದೆ. ಮುಂದಿನ ವಿಡಿಯೋದಲ್ಲಿ 62ರ ನಂತರ ಪ್ರಶ್ನೆಗಳನ್ನು ಚರ್ಚೆ ಮಾಡೋಣ. ಆದಷ್ಟು ಈ ವಿಡಿಯೋವನ್ನು ಎಲ್ಲರಿಗೆ ಶೇರ್ ಮಾಡಿರಿ, ಫಾರ್ವರ್ಡ್ ಮಾಡಿರಿ, ಕೊನೆಗೆ ಲೈಕ್ ಮಾಡಿ, ನನ್ನ ಚಾನಲ್ಗೆ ಆದಷ್ಟು ಸಬ್ಸ್ಕ್ರೈಬನ್ನು ಮಾಡ್ಕೋಬೇಕು. Thank you, ನಮಸ್ಕಾರ.